ಹಲೋ ಸ್ನೇಹಿತರೆ, ನೀವು ನೋಡ್ತಾ ಇರುವಂತಹದ್ದು ಎರಡು ವರ್ಷ ಹತ್ತು ತಿಂಗಳಾಗಿರುವಂತಹ ಬೆಣ್ಣೆಹಣ್ಣಿನ ಕಸಿ ಗಿಡ ಇದು. ಎರಡು ಸಾವಿರದ ಇಪ್ಪತ್ತೆರಡು ಏಪ್ರಿಲ್ ಇಪ್ಪತ್ತೇಳರಂದು ನಮ್ಮ ತಂದೆಯವ್ರ ಕೈಲಿ ಈ ಗಿಡವನ್ನು ನೆಡೆಸಿದ್ದೆ. ಸಾಮಾನ್ಯವಾಗಿ ಕಸಿ ಗಿಡಗಳು ಒಂದೂವರೆ ವರ್ಷ ಎರಡು ವರ್ಷಕ್ಕೆಲ್ಲ ಹೂ ಬಂದ್ಬಿಡುತ್ತೆ. ಆದರೆ ಗಿಡದ ಬೆಳವಣಿಗೆಯ ದೃಷ್ಟಿಯಿಂದ, ಗಿಡದ ಆರೋಗ್ಯದ ದೃಷ್ಟಿಯಿಂದ ಒಂದೂವರೆ ಎರಡು ವರ್ಷಕ್ಕೆ ಹೂ ಬಂದದ್ದನ್ನು ನಾವು ಬಿಡಬಾರ್ದು, ಜಿಗ್ಟಾಕ್ಬಿಡ್ಬೇಕು. ಯಾಕೆಂದರೆ ಬೆಳವಣಿಗೆ ಕುಂಠಿತ ಆಗ್ತದೆ. ಈ ಗಿಡವೂ ಕೂಡ ಕಳೆದ ವರ್ಷವೇ ಹೂ ಬಂದಿತ್ತು. ಆದರೆ ಗಿಡ ಬೆಳೀಲಿ ಅನ್ನೋ ಕಾರಣಕ್ಕೆ ಏನು ಮಾಡಿದ್ದೆ, ಹೂನೆಲ್ಲ ಜಿಗ್ಟಾಕಿದ್ದೆ. ನೋಡಿ, ಈ ಸಲ ಬಂದಿದೆ, ಬಿಟ್ಟಿದ್ದೀನಿ. ಯಾಕೆಂದರೆ ಗಿಡ ಆರೋಗ್ಯಯುತವಾಗಿ ತುಂಬ ಚೆನ್ನಾಗಿ ಬೆಳೆದಿದೆ ಅನ್ನೋ ಕಾರಣಕ್ಕೆ ಈ ವರ್ಷವೂ ಕೂಡ ಹೂ ಬಿಟ್ಟಿದ್ದೀನಿ. ನಾವು ಚಿಕ್ಕ ವಯಸ್ಸಿನಲ್ಲಿ ಹೆಚ್ಚಿನ ಫಸಲನ್ನು ನಿರೀಕ್ಷೆ ಮಾಡೋಕ್ಕೆ ಹೋಗಬಾರ್ದು, ಯಾಕೆಂದರೆ ದೀರ್ಘಕಾಲ ಬಾಳಿಕೆ ಬರೋದಿಲ್ಲ. ಮತ್ತು ಇನ್ನೊಂದು ವಿಚಾರ ಗಮನಿಸಬೇಕಾದ್ದೇನೆಂದರೆ, ಯಾವುದೇ ಹಣ್ಣಿನ ಗಿಡಗಳು ಬ್ರಾಂಚಸ್ಸು ಜಾಸ್ತಿ ಬರುವ ರೀತಿಯಲ್ಲಿ ನೋಡ್ಕೊಳ್ಬೇಕು. ಕೆಳಗಡೆನೆ ಅಡ್ಡದಿಡ್ಡಿ ಬೆಳೆದ್ರೆ ತುಂಬ ಒಳ್ಳೆಯದು. ನಮ್ಮ ರೈತರು ತಿರುಗಾಡೋದಕ್ಕೆ ಅಡ್ಡಿ ಉಂಟು ಮಾಡ್ತವೆ ಅನ್ನೋ ಕಾರಣಕ್ಕೆ ಕೆಳಗಡೆ ಬಂದಿರುವಂತಹ ರೆಂಬೆ ಕೊಂಬೆಗಳನ್ನು ಕಡ್ದಾಕ್ಬಿಡ್ತಾರೆ. ಕಡ್ದಾಕೋದು ಸರಿಯಾದ ಕ್ರಮ ಅಲ್ಲ. ಈ ರೀತಿ ನೇರಕ್ಕೆ ಹೋಗುವಂತಹ ಗಿಡಗಳನ್ನು ಸುಳಿಯನ್ನು ಜಿಗ್ಟಿ ಈ ರೀತಿ ಬೆಳೆಸಿದ್ರೆ, ಹೆಚ್ಚಿನ ಕವಲುಗಳು ಬರುವ ರೀತಿಯಲ್ಲಿ ನೋಡಿಕೊಂಡ್ರೆ ನಮಗೆ ಹೆಚ್ಚಿನ ಫಸಲು ಕೂಡ ನಿರೀಕ್ಷೆ ಮಾಡ್ಬೋದು. ಮತ್ತು ಕೆಳಗಡೆನೇ ಫಸಲು ಸಿಗೋದ್ರಿಂದ ನಾವು ಹಾರ್ವೆಸ್ಟಿಂಗ್ ಮಾಡೋದು ಕೂಡ ತುಂಬ ಅನುಕೂಲ ಆಗ್ತದೆ ಅನ್ನೋದನ್ನು ಗಮನಿಸಬೇಕಾಗ್ತದೆ. ನೋಡಿ, ಈ ಗಿಡದಲ್ಲಿ ಎಲ್ಲ ಬ್ರಾಂಚಸ್ಗಳು ಕೆಳಗಡೆ ಇದೆ, ತುಂಬ ಚೆನ್ನಾಗಿ ಬಂದಿದೆ.